ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷ, ಅದರ ಜೊತೆಯಲ್ಲಿ ಹೊಸ ವರ್ಷ ಗುರುವಾರ ಪ್ರಾರಂಭವಾಗ್ತಿರುವಂತಹದ್ದು ಕೂಡ ನಮಗೆಲ್ರಿಗೂ ಬಹಳ ಸಂಭ್ರಮದ ವಿಚಾರ. ರಾಯರ ಭಕ್ತರಿಗೆ ಏನೆಲ್ಲ ಹೋದ ವರ್ಷ ನೋವುಗಳನ್ನು ಕಂಡಿದ್ದೀರಾ, ಕಷ್ಟಗಳನ್ನು ಅನುಭವಿಸಿದ್ದೀರಾ, ಎಲ್ಲವೂ ಕೂಡ ರಾಯರ ಪಾದಕ್ಕೆ ಹೋಗಿ ಸೇರಿಕೊಂಡು ಈ ವರ್ಷ ನಿಮ್ಮ ಬದುಕಿನಲ್ಲಿ ಸುಖ, ಶಾಂತಿ, ನೆಮ್ಮದಿ, ನೀವೇನೇನೆಲ್ಲ ಅಂದ್ಕೊಂಡಿದ್ದೀರೋ ಎಲ್ಲವೂ ಕೂಡ ಈ ವರ್ಷ ರಾಯರ ದಯೆಯಿಂದ ಕೈಗೂಡಲಿ ಅಂತ ಹೇಳಿ ನಾನು ಕೂಡ ರಾಯರಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋನಲ್ಲಿ ರಾಯರ ಪೂಜೆ ಪುನಸ್ಕಾರದ ವಿಚಾರ ಯಾವುದು ಕೂಡ ಹೇಳೋದಿಲ್ಲ. ರಾಯರ ಪೂಜೆ ಪುನಸ್ಕಾರ ವ್ರತ ಇರಬಹುದು, ನಾವು ಎಷ್ಟು ಮಾಡ್ತಾ ಹೋಗ್ತೀವಿ ಅದರ ಜೊತೆಯಲ್ಲಿ ರಾಯರ ವಿಚಾರದಲ್ಲಿ ತಪ್ಪುಗಳು ಆಗದಂತೆ ನೋಡ್ಕೊಳ್ಳೋದು ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ಏಕೆಂದರೆ ನಾವು ಯಾವುದೇ ದೇವರ ವಿಚಾರದಲ್ಲಿ ಇರಬಹುದು, ನಾವು ಪೂಜೆಯನ್ನು ಎಷ್ಟು ಕಷ್ಟಪಟ್ಟು ಮಾಡಿದ್ರೂ ಅಲ್ಲಲ್ಲಿ ನಾವು ಮಾಡುವಂತಹ ಸಣ್ಣ ಪುಟ್ಟ ತಪ್ಪುಗಳಿರುತ್ತಲ್ವ, ಆ ಪೂಜೆಯ ಫಲಗಳನ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ಯಾವಾಗ ಪೂಜಾ ಫಲಗಳು ಕಡಿಮೆ ಆಗ್ತಾ ಹೋಗುತ್ತೆ ಆಗ ನಾವು ಅಂದ್ಕೊಂಡಂತಹ ಮಟ್ಟಕ್ಕೆ ಆ ಸಂಕಲ್ಪಗಳು ಈಡೇರೋದಿಲ್ಲ. ರಾಯರ ವಿಚಾರದಲ್ಲಿ ಸುಮಾರಷ್ಟು ತಪ್ಪುಗಳನ್ನ ನೀವೇನೇನು ಮಾಡ್ತಾಯಿದ್ರೆ ಎಲ್ಲವನ್ನ ಕೂಡ ನಾನು ಮೊದಲಿನಿಂದ ನಿಮಗೆ ತಿಳಿಸ್ಕೊಡ್ತಾ ಬರ್ತಿದ್ದೀನಿ. ಆದರೂ ಎಲ್ಲೋ ಕೂಡ ಇನ್ನೂ ಕೂಡ ಜನರು ಎಚ್ಚೆತ್ಕೊಂಡಿಲ್ಲ, ರಾಯರ ವಿಚಾರದಲ್ಲಿ ಒಂದಷ್ಟು ತಪ್ಪುಗಳು ಇನ್ನೂ ನಡೀತಾನೇ ಇದೆ ಅನ್ನುವಂತಹದ್ದು ನನಗೆ ಮನದಟ್ಟಾದ್ರಿಂದ ಇವತ್ತು ಕೂಡ ಆ ಒಂದಷ್ಟು ತಪ್ಪುಗಳ ಆ ವಿಮರ್ಶೆಯನ್ನು ನಾವು ನೀವು ಒಟ್ಟಿಗೆ ಮಾಡ್ತಾ ಸಾಗೋಣ.
ಇತ್ತೀಚೆಗಂತೂ ನೀವು ನೋಡ್ತಾ ಇರಬಹುದು, ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ಕು, ಯೂಟ್ಯೂಬ್ಗಳಲ್ಲಿ ರಾಯರ ವಿಡಿಯೋಸನ್ನು ಮಾಡಿ ಅಪ್ಲೋಡ್ ಮಾಡುವಂತಹದ್ದೇ ಒಂದು ಬಹಳ ದೊಡ್ಡ ಇದಾಗ್ಬಿಟ್ಟಿದೆ, ಸಂತೋಷ. ಬಟ್ ಆದರೆ ಯಾವುದಕ್ಕೂ ಒಂದು ಲಿಮಿಟ್ ಇರಬೇಕು. ರಾಯರ ಮೇಲಿನ ಭಕ್ತಿ ಇವತ್ತು ತೋರ್ಪಡಿಕೆಯಾಗಿ ಮಾರ್ಪಾಟಾಗಿದೆ. ಇದು ನನ್ನೊಬ್ಬಳ ಅಭಿಪ್ರಾಯ ಅಲ್ಲ. ಯಾಕೆಂದರೆ ಏನು ಭಯ, ಭಕ್ತಿ, ಪ್ರೀತಿ, ಶ್ರದ್ಧೆಯಿಂದ ನಾವು ರಾಯರ ಪೂಜೆಯನ್ನು ಮಾಡಿ ಮಾಡಬೇಕಾಗಿತ್ತು ಮನೆಗಳಲ್ಲಿ, ಅದು ಇವತ್ತು ವಿಡಿಯೋಗಳನ್ನು ಕ್ಯಾಪ್ಚರ್ ಮಾಡುವಂತಹದ್ದು, ಫೋಟೋಸನ್ನು ತೆಗೆಯುವಂತಹದ್ದು, ಅದನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡುವಂತಹದ್ದು, ಇಷ್ಟಕ್ಕೆ ನಾವು ಸೀಮಿತ ಮಾಡ್ಕೊಂಡ್ಬಿಟ್ಟಿದ್ದೀವ ರಾಯರ ಮೇಲಿನ ಭಕ್ತಿಯನ್ನು. ಈ ರೀತಿ ವಿಡಿಯೋಗಳನ್ನು ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡುವಂತಹದ್ದು, ಅಕೌಂಟ್ಗಳಲ್ಲಿ ಹಾಕ್ತಾ ಬರುವಂತಹದ್ದು, ಅದರಿಂದ ಅವರ ಒಂದಷ್ಟು ಫಾಲೋವರ್ಸ್ಗಳೇನಿರ್ತಾರೆ ಅವ್ರಿಗೋಸ್ಕರ ವಿಡಿಯೋ ಫೋಟೋ ಹಾಕ್ತಾ ಬರುವಂತಹದ್ದು, ಇಷ್ಟಕ್ಕೆ ರಾಯರ ಪೂಜೆಯನ್ನು ಸೀಮಿತ ಮಾಡ್ಕೋಬೇಡಿ. ರಾಯರ ಪೂಜೆ ಅಂತಂದರೆ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳ ಮೇಂಟೆನೆನ್ಸ್ ಅಂತ ಹೇಳಿ ನೀವು ಮಾಡ್ಕೊತಾ ಬಂದರೆ ಮುಂದೆ ಬಹಳ ಕಷ್ಟ ಆಗಿಬಿಡುತ್ತೆ. ನಿಜವಾದಂತಹ ಭಕ್ತಿ ಇರಬೇಕು ರಾಯರ ಮೇಲೆ, ಅದು ತೋರ್ಪಡಿಕೆ ಆಗಬಾರ್ದು. ಇನ್ನು ರಾಯರ ಪೂಜೆಯ ವಿಚಾರದಲ್ಲಿ ಇತ್ತೀಚೆಗೆ ಮನಸ್ಸಿಗೆ ಬಂದಂತೆ ಹೇಳ್ಕೊಡುವಂತಹವರು ಕೂಡ ಬಹಳ ಜಾಸ್ತಿ ಆಗಿಬಿಟ್ಟಿದ್ದಾರೆ. ನೀವು ಹುಷಾರು, ಯಾರನ್ನ ಆಯ್ಕೆ ಮಾಡ್ಕೋಬೇಕು ಅನ್ನುವಂತಹ ಜಾಣತನ ನಿಮ್ಮಲ್ಲಿರಬೇಕು. ಏಕೆಂದರೆ ಈ ಪೂಜೆಗಳನ್ನು ಹೇಳ್ಕೊಡ್ತಿರ್ತಾರೆ, ತಿಳಿದೋ ತಿಳಿದಲೇನೋ ತಪ್ಪು ತಪ್ಪಾಗಿ ಹೇಳ್ಕೊಡುವಂತಹವರನ್ನು ನೀವು ಫಾಲೋ ಮಾಡಿಕೊಂಡು ಅದರಂತೆ ಮಾಡ್ತಾ ಹೋದರೆ ಮುಂದೆ ಮನೆಗೆ ನಾನಾ ತರಹದ ಕಷ್ಟಗಳು ಎದುರಾಗ್ತಾ ಹೋಗುತ್ತೆ. ಆಗ ನೀವು ಹೇಳುವಂತಹದ್ದು, ಮನೆಯಲ್ಲಿ ರಾಯರ ಪೂಜೆಯನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ, ಎಷ್ಟೋ ಜನರು ಮನೆಗೆ ರಾಯರ ಫೋಟೋ ತಗೊಂಡು ಬಂದ್ವಿ, ರಾಯರ ಪೂಜೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ವಿ, ಮನೆಯಲ್ಲಿ ಕಷ್ಟಗಳು ಜಾಸ್ತಿ ಆಯಿತು ಅನ್ನುವಂತಹದ್ದು. ರಾಯರ ಪೂಜೆ ಅಥವಾ ರಾಯರ ಫೋಟೋವನ್ನು ಮನೆಗೆ ತಂದಿಟ್ಕೊಂಡ ತಕ್ಷಣ ನಿಮ್ಮ ಕಷ್ಟ ಜಾಸ್ತಿ ಆಗಿರೋದಿಲ್ಲ. ನೀವು ಆ ರಾಯರ ಪೂಜಾ ವಿಚಾರದಲ್ಲಿ ತಿಳಿದೋ ತಿಳಿದಲೇನೋ ಸಣ್ಣ ಸಣ್ಣ ತಪ್ಪುಗಳನ್ನ ಮಾಡ್ತಾ ಹೋಗ್ತಿರ್ತೀರಲ್ವ, ಆ ಒಂದು ತಪ್ಪುಗಳಿಂದ ನಿಮ್ಮ ಕಷ್ಟಗಳು ಜಾಸ್ತಿ ಆಗ್ತಾ ಹೋಗ್ತಿರುತ್ತೆ. ಹೀಗಾಗಿ ಇಂತಹ ತಪ್ಪುಗಳನ್ನು ದಯಮಾಡಿ ತಿದ್ಕೊಳ್ಳಿ. ಅದನ್ನು ಬಿಟ್ಟು ರಾಯರ ಮೇಲೆ ತಪ್ಪನ್ನು ಹೊರಿಸ್ಲಿಕ್ಕೆ ಹೋಗಬೇಡಿ. ಇದು ಸೇರಿ ನನ್ನ ಚಾನೆಲ್ನಲ್ಲಿ ನಾನು ಸುಮಾರಷ್ಟು ಸಾರ್ತಿ ನಿಮಗೆ ಹೇಳಿದ್ದೀನಿ, ರಾಯರಿಗೆ ಹೆಣ್ಮಕ್ಳು ಅಭಿಷೇಕವನ್ನು ಮಾಡಬಾರ್ದು ಅಂತಂದು. ಇತ್ತೀಚೆಗಂತೂ ಇನ್ಸ್ಟಾಗ್ರಾಮ್ಗಳಲ್ಲಿ ಹೆಣ್ಮಕ್ಳು ಅವ್ರ ಮನಸ್ಸಿಗೆ ಬಂದಂತೆ ರಾಯರಿಗೆ ಅಭಿಷೇಕವನ್ನು ಮಾಡುವಂತಹದ್ದು, ಅದನ್ನು ಅಪ್ಲೋಡ್ ಮಾಡುವಂತಹದ್ದು. ಈಗ ಹೆಂಗಾಗುತ್ತೆ ಅಂತಂದರೆ, ಒಬ್ಬರು ಮಾಡಿ ಅದನ್ನು ಅಪ್ಲೋಡ್ ಮಾಡಿದಾಗ ನಾವು ನೋಡೋರ್ಗೆ ಹೇಗನ್ಸುತ್ತೆ, ಅವ್ರು ಮಾಡ್ತಿದ್ದಾರೆ ನಾವು ಯಾಕೆ ಮಾಡಬಾರ್ದು. ಹೀಗೆ ಒಬ್ಬರನ್ನ ನೋಡಿ ಒಬ್ಬರನ್ನ ನೋಡಿ ಒಬ್ಬರನ್ನ ನೋಡಿ ಬಹಳಷ್ಟು ಜನ ರಾಯರಿಗೆ ಹೆಣ್ಮಕ್ಳು ಅಭಿಷೇಕವನ್ನು ಮಾಡ್ತಾ ಇದ್ದೀರಾ. ನೋಡಿ, ರಾಯರು ಯತಿಗಳು, ನಿಮಗೆ ಬಹಳ ಸುಲಭವಾಗಿ ಅರ್ಥವಾಗಬೇಕು ಅನ್ನೋ ರೀತಿಯಲ್ಲಿ ಹೇಳೋದಾದರೆ, ಶ್ರೀ ಮಂತ್ರಾಲಯದ ಸುಬುಧೇಂದ್ರ ತೀರ್ಥರು ನಮ್ಮ ಗುರುಗಳಿದಾರಲ್ಲ, ಅವರ ತಾಯಿಗೆ ನಮಸ್ಕಾರ ಮಾಡುವಂತಹ ವಿಡಿಯೋಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಿತ್ತು ಇತ್ತೀಚೆಗೆ. ಅವರ ತಾಯಿಯ ಪಾದವನ್ನೇ ಅವ್ರು ಮುಟ್ಟೋದಿಲ್ಲ, ಹತ್ತೆಜ್ಜೆ ದೂರ ನಿಂತ್ಕೊಂಡು ಅವರ ಪಾದವನ್ನು ತಾಯಿಯಾದರೂ ಕೂಡ ಅವರ ಪಾದವನ್ನು ಮುಟ್ಟದಲ್ಲೇ ನಮಸ್ಕಾರ ಮಾಡ್ತಾರೆ. ಹೆಣ್ಮಕ್ಕಳನ್ನು ಸನ್ಯಾಸತ್ವ ಸ್ವೀಕಾರ ಮಾಡಿದವರು ಮುಟ್ಟೋ ಹಾಗಿಲ್ಲ. ಇದೇ ಧರ್ಮವನ್ನು ರಾಯರು ಕೂಡ ಪಾಲನೆ ಮಾಡ್ತಾ ಇದ್ದಿದ್ದು. ಹಾಗಾದರೆ ಪೂಜೆ ಮಾಡಬಾರ್ದಾ? ಹೆಣ್ಮಕ್ಳು ರಾಯರ ಫೋಟೋ ಅಥವಾ ವಿಗ್ರಹಕ್ಕೆ ಪೂಜೆ ಮಾಡಬಹುದು, ಯಾವುದೇ ದೋಷ ಇಲ್ಲ. ಆದರೆ ಯಾವುದೇ ಕಾರಣಕ್ಕೂ ರಾಯರು ಮಹಾಯತಿಗಳಾದ್ದರಿಂದ ಹೆಣ್ಮಕ್ಳು ಅಭಿಷೇಕವನ್ನು ಮಾಡುವಂತಹದ್ದು, ರಾಯರಿಗೆ ನಾವು ವಸ್ತ್ರವನ್ನು ಸಮರ್ಪಣೆ ಮಾಡುವಂತಹದ್ದು ಬಹಳ ದೋಷವನ್ನು ತಂದುಕೊಡುತ್ತೆ. ತತ್ಕ್ಷಣಕ್ಕೆ ನಮ್ಗೆ ಯಾವುದು ಕೆಟ್ಟದಾಗ್ತಾ ಇಲ್ಲಪ್ಪ, ನಾವು ಮಾಡ್ತಾ ಬರ್ತಾ ಇದ್ದೀವಿ, ನಮಗೇನು ತೊಂದರೆ ಆಗ್ತಾ ಇಲ್ಲ ಅಂತಂದ್ರೂ ಕಾಲ ಕಳೆದಂತೆ ನಾವು ಈ ತಪ್ಪನ್ನ ಮಾಡ್ತಿರೋದ್ರಿಂದನೇ ನಮಗೆ ತೊಂದರೆ ಎದುರಾಗ್ತಿದೆ ಅನ್ನೋಂತಹದ್ದನ್ನು ಕೂಡ ನಾವು ತಿಳ್ಕೊಳ್ಳೋಕ್ಕಾಗೋದಿಲ್ಲ. ಆ ರೀತಿ ತೊಂದರೆಗಳನ್ನ ನಾವು ಅನುಭವಿಸ್ಬೇಕಾಗತ್ತೆ ಮನೆಯಲ್ಲಿ, ಇದಂತೂ ಸತ್ಯ. ಈಗ ನಿಮ್ಗಳಿಗೆ ಹೇಳ್ಕೊಡೋರು ಹೇಗೆ ಅಂತಂದರೆ, ಈಗ ಅವ್ರ ಫಾಲೋವರ್ಸ್ಗಳನ್ನ ಅವರೇನು ಯೂಟ್ಯೂಬಲ್ಲೋ ಫೇಸ್ಬುಕ್ಕಲ್ಲೋ ಇನ್ಸ್ಟಾಗ್ರಾಮಲ್ಲೋ ಅಕೌಂಟ್ ಇಟ್ಕೊಂಡಿರ್ತಾರೆ, ಅವ್ರ ಫಾಲೋವರ್ಸು ಅವ್ರ ಲೈಕ್ಗಳಿಗೋಸ್ಕರ ಅವ್ರು ಮಾಡಿ ಹಾಕ್ಕೊತಾರೆ. ಆದರೆ ನೀವು ಅಂಥವ್ರನ್ನ ನೋಡಿ ಅಂಧಾನುಕರಣೆ ಮಾಡಿಕೊಂಡು ಇಲ್ಲದೇ ಇರುವಂತಹದ್ದನ್ನು ಮನೆಯಲ್ಲಿ ರಾಯರಿಗೆ ಅಭಿಷೇಕ ಮಾಡುವಂತಹದ್ದು ಅಥವಾ ವಸ್ತ್ರವನ್ನು ಉಡಿಸುವಂತಹದ್ದು ಅಥವಾ ಗುರುಸ್ತೋತ್ರವನ್ನು ಹೇಳ್ಕೊಳ್ಳುವಂತಹದ್ದು. ಯಾವುದು ಮೇಡಮ್ ಗುರುಸ್ತೋತ್ರ ಅಂತ ಹೇಳಿ ಕೇಳ್ತೀರಾ? ಮತ್ತೆ ಶ್ರೀ ಪೂರ್ಣಬೋಧ ಗುರುತೀರ್ಥ ಪಯೋಬ್ಧಿಪಾರ ಅಂತ ಹೇಳಿ ಬರುತ್ತೆ ಗುರುಸ್ತೋತ್ರ. ರಾಯರ ಬಹಳ ಜನಪ್ರಿಯವಾದಂತಹ ಸ್ತೋತ್ರ. ಯಾರು ಏನೇ ಹೇಳಿದ್ರೂ ಕೂಡ ಖಂಡಿತವಾಗಿ ಹೆಣ್ಣು ಮಕ್ಕಳು ಈ ಸ್ತೋತ್ರವನ್ನು ಪಾರಾಯಣ ಮಾಡಬೇಡಿ. ಮುಂದೆ ಮಂತ್ರಾಲಯಕ್ಕೆ ಹೋದಾಗ ಈ ಬಾರಿ ಗುರುಗಳನ್ನು ಸಿಗೋದಿಲ್ಲ ನಮಗೆ ಅಷ್ಟು ಸುಲಭವಾಗಿ. ಅವರು ಸಿಕ್ಕಿದ್ರೆ ಖಂಡಿತ ನಿಮಗೆ ಅವರ ಬಾಯಲ್ಲೇ ಹೇಳಿಸ್ತೀನಿ, ಹೆಣ್ಮಕ್ಳು ಗುರುಸ್ತೋತ್ರವನ್ನು ಪಾರಾಯಣ ಮಾಡಬಹುದಾ ಇಲ್ಲ ಮಾಡಬಾರ್ದಾ ಅಂತಂದು. ಮಂತ್ರಾಲಯದಲ್ಲಿರುವಂತಹ ಯಾವ ಅರ್ಚಕರನ್ನು ನಾವು ಕೇಳಿದ್ರೂ ಹೇಳ್ತಾರೆ ಹೆಣ್ಮಕ್ಳು ಗುರುಸ್ತೋತ್ರವನ್ನು ಹೇಳೋ ಆಗಿಲ್ಲ ಅಂತಂದು. ಇದರಿಂದನೂ ಕೂಡ ಮುಂದೆ ಬಹಳಷ್ಟು ತೊಂದರೆಗಳು ಯಾರೇನೇ ಹೇಳಿದ್ರು ಅನುಭವಿಸ್ಲೇಬೇಕಾಗಿ ಬರುತ್ತೆ. ರಾಯರ ವಿಚಾರದಲ್ಲಿ ರಾಯರ ರಾಯರೇ ಒಂದು ದಾರಿ ಹಾಕ್ಕೊಟ್ಟಿದ್ದಾರೆ, ಹೀಗೀಗೆ ನನ್ನ ಪೂಜೆ ಸಾಗಬೇಕು ಅಂತಂದು. ಅದನ್ನೆಲ್ಲ ನಾವು ಹೆಂಗಂದ್ರೆ ಹಂಗೆ ಗಾಳಿಗೆ ತೂರಿ ಇತ್ತೀಚೆಗಂತೂ ರಾಯರ ಪೂಜೆಯನ್ನು ಅವ್ರವ್ರ ಮನಸ್ಸಿಗೆ ಹೆಂಗೆ ಬರುತ್ತೆ ಆ ರೀತಿ ವಿಧಿವಿಧಾನಗಳನ್ನು ರೂಪಿಸಿದ್ದಾರೆ. ಅದನ್ನು ಫಾಲೋ ಮಾಡ್ಲಿಕ್ಕೆ ಹೋಗಬೇಡಿ ನೀವು. ಏನಿದೆ ಹಿಂದಿನಿಂದ ರಾಯರ ವಿಚಾರದಲ್ಲಿ ಏನು ನಡ್ಕೊಂಡು ಬಂದಿದೆಯಲ್ಲ ಆ ಪದ್ಧತಿಗಳನ್ನು ಅನುಸರಣೆ ಮಾಡ್ಕೊಂಡು ಹೋಗಿ. ರಾಯರು ಖಂಡಿತವಾಗಿ ಒಳ್ಳೇದು ಮಾಡಿ ನಿಮ್ಮ ಬಾಳನ್ನು ಬೆಳಕಾಗಿಸ್ತಾರೆ. ಅದರ ಜೊತೆಯಲ್ಲಿ ಈ ರೀತಿ ಹೇಳ್ಕೊಡ್ತಾರೆ ನೋಡಿ ತಪ್ಪು ತಪ್ಪಾಗಿ ಪೂಜೆಗಳನ್ನ. ಅಂಥವ್ರಿಗೆ ಏನಾದರೂ ಹೇಳಲಿಕ್ಕೆ ಹೋದರೆ ಸಾಕು, ನಾವು ರಾಯರೇ ಒಪ್ಕೋತಾರೆ ಅಥವಾ ನಾವು ಮಾಡಿದ್ದೇ ಸರಿ ಅಂತ ಹೇಳಿ ರಾಯರೇ ಸುಮ್ಮನಿದ್ದಾರೆ, ಇವ್ರಿಗೇನು ಅನ್ನೋ ಥರದಲ್ಲಿ ರಾಯರೇ ಒಪ್ಕೊತಿದ್ದಾರೆ ಅಂತಂದ್ರು ರಾಯರು ಬಂದು ಇವ್ರ ಎದುರುಗಡೆ ನಿಂತ್ಕೊಂಡು ಹೇಳಿದಾರ ಅಂತಂದು ನನಗಂತೂ ಅನುಮಾನ. ಅದು ಯಾವ ಥರದಲ್ಲಿ ಬಂದು ರಾಯರು ಇವ್ರ ಎದುರುಗಡೆ ನಿಂತ್ಕೊಂಡು ನೀನು ಮಾಡ್ತಾ ಇರೋದು ಸರಿ ಇದೆ ಅಮ್ಮ, ನಾನು ಒಪ್ಕೊಂಡಿದ್ದೀನಿ ಅಂತಂದು ಅದು ಯಾವ ಥರದಲ್ಲಿ ಹೇಳಿ ಈ ರೀತಿ ಎಲ್ಲ ಜನಗಳಿಗೆ ಅವರು ಹೇಳ್ಕೊಡ್ತಿದ್ದಾರೋ ರಾಯರೇ ಬುದ್ಧಿ ಹೇಳಬೇಕು ಇಂಥವ್ರಿಗೆ. ನಾವಿನ್ನೇನೂ ಹೇಳಲಿಕ್ಕಾಗೋದಿಲ್ಲ. ಬಟ್ ನಿಮ್ಮ ಬುದ್ಧಿವಂತಿಕೆ ನಿಮ್ಮ ಕೈಲಿರಲಿ ಅಷ್ಟೇ ನಾನು ನಿಮ್ಮನ್ನು ಕೇಳ್ಕೊಳ್ಳೋ ಅಂತಹದ್ದು. ಇನ್ನು ನೋಡಿ, ಬಹಳಷ್ಟು ನಾವು ಮನೆಯಲ್ಲಿ ಪೂಜೆ ಪುನಸ್ಕಾರ ಮಾಡ್ತಾ ಇದ್ದೀವಿ, ಯಾಕೋ ನಾವು ಅಂದ್ಕೊಂಡಂತೆ ಇನ್ನೂ ಒಳ್ಳೆಯದಾಗ್ತಾ ಇಲ್ಲ ಅಥವಾ ನಮ್ಮ ಸಂಕಲ್ಪಗಳು ಈಡೇ ಈಡೇರ್ತಾ ಇಲ್ಲ ಅನ್ನುವಂಥವ್ರು ಆದಷ್ಟು ನಿಮ್ಮ ದೇವರ ಮನೆಯ ಫೋಟೋ ವಿಡಿಯೋಗಳನ್ನು ಸ್ಟೇಟಸ್ನಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಸ್ವಲ್ಪ ದಿನದ ಮಟ್ಟಕ್ಕಾದರೂ ಹಾಕ್ಕೊಳ್ಳೋದನ್ನು ನಿಲ್ಲಿಸಿ. ಆಮೇಲೆ ನಿಮಗೆ ಬದಲಾವಣೆ ಗೊತ್ತಾಗುತ್ತೆ. ತುಂಬ ನಿಮ್ಮ ದೇವರ ಮನೆಯ ಫೋಟೋಸ್ ಅಥವಾ ಏನು ಪೂಜೆ ಪುನಸ್ಕಾರ ಮಾಡಿರ್ತೀರ, ಅಲಂಕಾರ ಮಾಡಿರ್ತೀರ, ಎಲ್ಲವನ್ನ ಕೂಡ ಕ್ಯಾಪ್ಚರ್ ಮಾಡಿ ಅದನ್ನು ಸ್ಟೇಟಸ್ಗಳೆಲ್ಲ ಹಾಕ್ಕೊಳ್ಳುವಂತಹದ್ದು ಜನರ ಕಣ್ಣಿಗೆ ಬಹಳ ಬೀಳಿಸಬೇಡಿ. ನೀವು ಅಂದ್ಕೊಂಡಂತಹ ಕೆಲಸ ಕಾರ್ಯಗಳು ಖಂಡಿತವಾಗಿ ಬಹಳ ಬೇಗ ಆಗೋದಿಲ್ಲ. ರಾಯರು ಅಂತಂದರೆ ಭಯ ಭಕ್ತಿ ಇರಬೇಕು. ನಿಮ್ಮ ಬೂಟಾಟಿಕೆ ರಾಯರನ್ನ ನೀವು ಇವತ್ತು ಬಳಸ್ಕೊಂಡ್ರಿ ಅಂತಂದರೆ ನಾಳೆ ಜನಗಳು ಮಾತಾಡ್ಕೋತಾರೆ, ರಾಯರ ವಿಚಾರದಲ್ಲಿ ಹಿಂಗಿಲ್ಲ ಸಲ್ಲದನ್ನು ಹೇಳ್ಕೊಡ್ತಿದ್ರು, ಇವತ್ತು ನೋಡಪ್ಪ ಹಿಂಗಾಗ್ಬಿಟ್ರು ಹೇಳಿ ನಿಮ್ಮನ್ನು ನಿದರ್ಶನ ಕೊಡೋ ಮಟ್ಟಕ್ಕೆ ನೀವು ಮುಂದೆ ಆಗೋಗ್ಬಿಡ್ತೀರ. ಆ ರೀತಿ ರಾಯರು ನಿಮ್ಮ ಹಣೆ ಬರವನ್ನು ಬರೀತಾರೆ. ನೀವು ಹೇಳ್ಕೊಡೋದೆಲ್ಲ ಸರಿನಾ ಅಂತ ಹೇಳಿ ನನ್ನನ್ನು ಪ್ರಶ್ನೆ ಮಾಡುವಂಥದ್ದಾದರೆ ಎಲ್ಲವನ್ನು ಕೂಡ ಕರಾರುವಕ್ಕಾಗಿ ತಿಳ್ಕೊಂಡೆ ನಾನು ಹೇಳುವಂತಹದ್ದು. ಹತ್ತು ಜನ ನನ್ನ ಎದುರುಗಡೆ ನಿಂತ್ರೂ ಸರಿಯಾಗಿರೋದನ್ನೇ ಹೇಳ್ತಿದ್ದೀನಿ ಅನ್ನುವಂತಹ ಒಂದು ಆತ್ಮಸಾಕ್ಷಿಯಾದಂತಹ ನಡೆ ನನ್ನಲ್ಲಿದೆ. ತಪ್ಪು ತಪ್ಪಾಗಿ ರಾಯರ ವಿಚಾರದಲ್ಲಿ ಹೇಳ್ಕೊಡುವಂತಹದ್ದನ್ನು ದಯಮಾಡಿ ಕಡಿಮೆ ಮಾಡಿ. ಅದರ ಜೊತೆಯಲ್ಲಿ ಇನ್ನೊಂದೇನು ಅಂತಂದರೆ, ಯಾರೇ ಆಗಲಿ ರಾಯರ ಪೂಜೆ ಪುನಸ್ಕಾರದ ವಿಚಾರದಲ್ಲಿ ಹಿಂದಿನಿಂದ ಏನು ನಡ್ಸ್ಕೊಂಡು ಬಂದಿರ್ತಾರಲ್ವ, ಆ ಒಂದು ವಿಧಿ ವಿಧಾನಗಳಿಗೆ, ರೀತಿ ನೀತಿಗಳಿಗೆ ಮೊದಲು ಸ್ವಲ್ಪ ಕಿಂಚಿತ್ತಾದರೂ ನೀವು ಗೌರವ ಕೊಡುವಂತಹದ್ದನ್ನು ಕಲ್ತ್ಕೊಳ್ರಿ. ನಿಮಗೆ ಹೇಗೆ ಬೇಕೋ ಹಾಗೆ ನಿಮ್ಮದೇ ವಿಧಿ ವಿಧಾನಗಳನ್ನ ರಾಯರ ಪೂಜೆ ವಿಚಾರದಲ್ಲಿ ಬರೀಲಿಕ್ಕೆ ಹೋಗಬೇಡಿ. ಆಮೇಲೆ ಇಲ್ಲ ಅಂತಂದರೆ ನಿಮ್ಮ ಹಣೆ ಬರನ ರಾಯರು ಬರೀತಾರೆ. ಆದಷ್ಟು ನೋಡಿ, ಯಾರೇನಾದರೂ ಹೇಳ್ಕೊಳ್ಳಿ, ಜನಗಳು ರಾಯರು ರಾಯರಿಗೆ ಅಭಿಷೇಕವನ್ನು ಮಾಡಲಿಕ್ಕೆ ಹೋಗಬೇಡಿ, ವಸ್ತ್ರವನ್ನು ಹೆಣ್ಮಕ್ಳು ಸಮರ್ಪಣೆ ಮಾಡಲಿಕ್ಕೆ ಹೋಗಬೇಡಿ. ಹೆಣ್ಮಕ್ಳಿಗೆ ಹೇಳ್ತಿರುವಂತಹದ್ದು ಗುರುಸ್ತೋತ್ರವನ್ನು ಹೇಳ್ಕೊಳ್ಳಿಕ್ಕೆ ಹೋಗಬೇಡಿ. ಮನಸ್ಸಿಗೆ ಬಂದಂತೆ ರಾಯರ ಪೂಜೆಗಳನ್ನ ಮಾಡಲಿಕ್ಕೆ ಹೋಗಬೇಡಿ. ವಿಧಿ ವಿಧಾನ ರಾಯರದ್ದು ಏನಿದೆ ಆ ರೀತಿಯೇ ಮನೆಯಲ್ಲಿ ಪಾಲನೆ ಮಾಡ್ಕೊತ ಹೋಗಿ, ನಿಮಗೆ ಗೊತ್ತಾಗುತ್ತೆ. ಈಗ ಎಷ್ಟೋ ಜನ ಸರಿಯಾದಂತಹ ರೀತಿಯಲ್ಲಿ ಪೂಜೆ ಪುನಸ್ಕಾರ ಮಾಡ್ತಾ ರಾಯರ ಹೂಪ್ರಸಾದ ಪಡ್ಕೊಂಡಿದ್ದಾರೆ. ಅವ್ರು ಏನು ಅಂದ್ಕೊಂಡಿದ್ದಾರೋ ಅವೆಲ್ಲವೂ ಕೂಡ ಅವ್ರ ಜೀವನದಲ್ಲಿ ನಡೀತಾ ಹೋಗ್ತಾ ಇದೆ. ಸರಿಯಾದಂತಹ ಪಾಲನೆ ಇರಬೇಕು. ಒಂದಷ್ಟು ತಪ್ಪುಗಳಿದ್ರೂ ಖಂಡಿತ ರಾಯರು ತಾಯಿ ಮನಸ್ಸಿನವರು ಅದನ್ನು ಒಪ್ಕೋತಾರೆ. ನಿಮಗೆ ತಿದ್ಕೊಳ್ಳೋದಕ್ಕೆ ಯಾರ ಮೂಲಕನಾದರೂ ತಿಳಿಸ್ಕೊಡ್ತಾರೆ ಕೂಡ. ಆವಾಗ ನೀವು ತಿಳ್ಕೊಬೇಕು, ಇಲ್ಲ ನಂದೇ ಸರಿ, ನಾನು ಮಾಡ್ತಿರೋದೇ ಸರಿ ಅಂತ ಹೇಳಿ ತಪ್ಪು ತಪ್ಪಾಗಿ ಪೂಜೆಗಳನ್ನ ಮಾಡ್ಕೊತ ಹೋದರೆ ಈಗಾಗಲೇ ಬಹಳಷ್ಟು ಜನ ನಾವು ನೋಡ್ದಂಗೆ ರೀತಿಯೆಲ್ಲ ಮಾಡಿ ಅವರು ಜೀವನಗಳನ್ನೇ ಅವರು ಬಹಳ ಸ್ಯಾಕ್ರಿಫೈಸ್ ಮಾಡೋ ಮಟ್ಟಕ್ಕೆ ಅವರು ತಲುಪಿಬಿಟ್ಟಿದ್ದಾರೆ. ನೀವು ಅಂತಹದ್ದಕ್ಕೆ ನಿದರ್ಶನ ಆಗ್ಲಿಕ್ಕೆ ಹೋಗಬೇಡಿ. ರಾಯರ ವಿಚಾರದಲ್ಲಿ ಆಟ ಆಡಬೇಡಿ, ಅಷ್ಟೇ ನಾನು ಕೇಳ್ಕೊಳ್ಳೋ ಅಂತಹದ್ದು. ರಾಯರನ್ನ ನಿಮ್ಮ ಒಂದು ಬೂಟಾಟಿಕೆಗಳಿಗೆ, ಲೈಕು ಫಾಲೋವರ್ಸ್ಗಳಿಗೆ ಬಳಸ್ಕೊಳ್ಳೋದಕ್ಕೆ ಹೋಗಬೇಡಿ. ರಾಯರು ಅಂತಂದರೆ ಭಯ ಭಕ್ತಿ, ಹಿಂದಿಂದ ಏನು ನಡ್ಸ್ಕೊಂಡು ಬಂದಿದ್ದಾರೆ ಅಂತಹದ್ದಕ್ಕೆ ನಾವು ಗೌರವ ಕೊಟ್ಕೊಂಡು ರಾಯರನ್ನ ನಾವು ಕಾಣ್ತಾ ಹೋಗಬೇಕು. ಅದನ್ನು ಬಿಟ್ಟು ಮಾಡಬಾರದನ್ನು ಮಾಡಿ ಹತ್ತು ಜನ ರಾಯರ ಬಗ್ಗೆ ಕೂಡ ಮಾತಾಡೋ ಹಾಗೆ ನಾವು ಮಾಡ್ಲಿಕ್ಕೆ ಹೋಗಬಾರ್ದು. ಏನಂತೀರಾ? ನಮಸ್ಕಾರ.